ಶಿವಮೊಗ್ಗದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಆನ್ ಇನ್ಸ್ಟಿಟ್ಯೂಟ್ ಆಫ್ ಎಕ್ಸಲೆನ್ಸ್ ಎಂದು ಕರೆಸಿಕೊಳ್ಳುತ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ನಾವೀನ್ಯಯುತ ಚಟುವಟಿಕೆಗಳನ್ನು ಅನುಷ್ಠಾನ ಮಾಡಲಾಗಿದೆ. ಬರುತ್ತಿದ್ದ ಹಾಗೆಯೇ ಸಂಸ್ಥೆಯ ಎಡಬದಿಯಲ್ಲಿ ಸಾಧ್ಯವೆಂದರೆ ಸಾಧ್ಯ, ಎಸ್ we can ಎನ್ನುವಂತಹ ಬೋರ್ಡನ್ನು ಕಾಣ್ತೇವೆ. ಅದು ಶಾಲೆಯಲ್ಲಿ ಶಿಕ್ಷಕರು ಮಾಡಿರುವಂತಹ ಸೃಜನಶೀಲ ಚಟುವಟಿಕೆಗಳ ಪ್ರದರ್ಶನದ ವೇದಿಕೆಯಾಗಿದೆ.
ಶಿವಮೊಗ್ಗ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯು ಶೈಕ್ಷಣಿಕವಾಗಿ ಗುಣಮಟ್ಟದ ಕೆಲಸಗಳನ್ನು ಮಾಡುತ್ತಿದೆ. 30ಕ್ಕೂ ಹೆಚ್ಚು ಶೈಕ್ಷಣಿಕ ಸಂಶೋಧನೆಗಳನ್ನು ಮಾಡಲಾಗಿದೆ. ಸೇವಾನಿರತ ಶಿಕ್ಷಕರಿಗೆ ಹಲವಾರು ತರಬೇತಿಗಳನ್ನು ನೀಡಲಾಗುತ್ತಿದೆ. ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಭಾಷೆ, ಇಂಗ್ಲಿಷ್ನಲ್ಲಿ ಕಲಿ ಮತ್ತು ಆಂಗ್ಲ ಶೋಧನಾ ಕಾರ್ನರ್ಗಳು ಲಭ್ಯವಿದ್ದು, ನಮ್ಮ ಸಂಸ್ಥೆ ಹಲವು ಸೃಜನಾತ್ಮಕ ಚಟುವಟಿಕೆಗಳ ಆಗರವಾಗಿದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ವ್ಯವಸ್ಥೆ ಮತ್ತು ಮಾನವ ಸಂಪನ್ಮೂಲ ನಾವು ಹೊಂದಿದ್ದು, ಇವೆಲ್ಲದರ ದಾಖಲೀಕರಣ ನಮ್ಮ ಹೆಮ್ಮೆ.
ತಕ್ಷಶಿಲಾ ನೋಡಿದ್ರೆ ವರ್ಲ್ಡ್ ಕ್ಲಾಸ್ ಅನ್ನುವಂತಹ, ಅಂದರೆ ಜಾಗತಿಕವಾಗಿ ಮನ್ನಣೆ ಪಡೆದಂತಹ ಎಲ್ಲ ರೀತಿಯ ಅಂಶಗಳನ್ನು ಅಲ್ಲಿ ಕಾಣ್ತೇವೆ. ಅಲ್ಲಿ ವಿಶ್ವದ ಎಲ್ಲ ನಾಗರಿಕತೆಗಳ ಮ್ಯೂರಲ್ಸ್ ಅನ್ನು ಕೂಡ ಹಾಕಲಾಗಿದೆ. ಅಲ್ಲಿಯೇ ವಾಲ್ ಆಫ್ ಜಿಯೋಗ್ರಫಿಯನ್ನು ಕೂಡ ನಾವು ಗಮನಿಸಬಹುದು. ಅಂದರೆ ಸಮಾಜ ವಿಜ್ಞಾನದ ಮತ್ತೊಂದು ಅಂಶವಾದ ಭೂಗೋಳದ ವಿಷಯಗಳು ಅಲ್ಲಿ ಪ್ರದರ್ಶನಕ್ಕೆ ಒಳಗಾಗಿರುವಂತಹ ಮಾಹಿತಿಯನ್ನು ಕೂಡ ನಾವು ಗಮನಿಸಬಹುದು. ಸುಗಮಕಾರರಿಗೆ ಈ ಸಮಾಜ ವಿಜ್ಞಾನ ಕೊಠಡಿಯನ್ನು ಬಳಸಿಕೊಂಡು ತರಬೇತಿಗಳನ್ನು ಕೂಡ ನೀಡೋದಕ್ಕೆ ಸಾಧ್ಯವಾಗಿದೆ. ಇದು ವಿಜ್ಞಾನ ಪ್ರಯೋಗಾಲಯ. ಇದು ಜಿಲ್ಲಾ ಶೈಕ್ಷಣಿಕ ಸಂಪನ್ಮೂಲ ಘಟಕ ಎಂತಲೂ ಸಹ ಕರೆಯಲ್ಪಡುತ್ತದೆ. ಶಿಕ್ಷಕರಿಗೆ ಜನರಿಕ್ ಆಗಿರ್ತಕ್ಕಂತಹ ಸಾಮಾನ್ಯ ತರಬೇತಿಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ನಾವು ಅಲ್ಲಿ ಗಮನಿಸಬಹುದು. ಅಲ್ಲಿ LCD projector, solar enable panel ಈ ಎಲ್ಲ ಸೌಲಭ್ಯಗಳು ಇರುವುದರಿಂದ ಅಲ್ಲಿ ಅನೇಕ ಸಭೆಗಳನ್ನು ಕೂಡ ನಡೆಸೋದಕ್ಕೆ ಸಾಧ್ಯವಾಗುತ್ತದೆ. ಇನ್ನು ರಾಮಾನುಜಂ ಗಣಿತ ಲೋಕ. ಗಣಿತ ಮೂರ್ತ, ಪ್ರಾತಿನಿಧಿಕ ಹಾಗೂ ಅಮೂರ್ತಗಳಿಂದ ಗಳಿಸಲ್ಪಡುತ್ತದೆ. ಇಲ್ಲಿ ಮೂರ್ತ ರೂಪದಲ್ಲಿ ಬೇಕಾಗಿರುವಂತಹ ಎಲ್ಲ ಕಲಿಕೋಪಕರಣಗಳನ್ನು ಗಮನಿಸಬಹುದು. ಅಲ್ಲಿ ಕಾಣುತ್ತಿರುವಂತಹ ಗಡಿಯಾರದಲ್ಲಿ 12 ಸಂಖ್ಯೆಗಳು 12 ಗಣಿತದ ಸೂತ್ರಗಳನ್ನು ಹೇಳುವುದನ್ನು ಕೂಡ ನೋಡಬಹುದು. ಗಣಿತ ಪ್ರಯೋಗಾಲಯ ಗಣಿತ ಸುಗಮಕಾರಿಗೆ ಬೇಕಾಗಿರುವಂತಹ ಸೇವಾನಿರತ ಶಿಕ್ಷಕರ ಶಿಕ್ಷಣವನ್ನು ಕೊಡಲಿಕ್ಕೆ ಅದ್ಭುತವಾದಂತಹ ಸಹಾಯವನ್ನು ಮಾಡುತ್ತದೆ. ಅದೇ ಗಣಿತ ಕೊಠಡಿಗೆ ಹೊಂದಿಕೊಂಡಂತೆ ಚಂದದೊಂದು ಗ್ರಂಥಾಲಯವಿದೆ. 5,000ಕ್ಕಿಂತ ಹೆಚ್ಚು ಪುಸ್ತಕಗಳು ಶಿಕ್ಷಣ ಪೂರಕವಾಗಿರುವಂತಹ ಶಿಕ್ಷಣ ಶಾಸ್ತ್ರದ ವಿಷಯಗಳೇ ಆಗಿವೆ. ಅಲ್ಲಿ ಸಹಭಾಗಿತ್ವದಲ್ಲಿ ಓದಲಿಕ್ಕೆ ಬೇಕಾಗಿರುವಂತಹ ಒಳಾಂತರಿಕ ಎಲ್ಲ ಸೌಲಭ್ಯಗಳನ್ನು ಕೂಡ ಕಾಣಬಹುದು.
ಇನ್ನು ಭಾಷಾಲೋಕ ಪ್ರವೇಶಿಸೋಣ. ಅಲ್ಲಿ ನ್ಯೂ ಚೋಮ್ಸ್ಕಿ ಅವರ ಯೂನಿವರ್ಸಲ್ ಲ್ಯಾಂಗ್ವೇಜ್ ಮತ್ತು ಯೂನಿವರ್ಸಲ್ ಗ್ರಾಮರ್, ಅಂದರೆ ಸಾರ್ವತ್ರಿಕ ಭಾಷಾ ಕಲಿಕೆ ಮತ್ತು ಸಾರ್ವತ್ರಿಕ ವ್ಯಾಕರಣ ಎನ್ನುವಂತಹ ಸಿದ್ಧಾಂತವನ್ನು ಆಧರಿಸಿರುವಂತಹ ಚಿತ್ರವನ್ನು ನೋಡಬಹುದು. ಅಲ್ಲಿ ಭಾಷೆಯ ಒಳಸುರಿ ಮತ್ತು ಹೊರಸುರಿ, ಅಂದರೆ ಇನ್ಪುಟ್ ಮತ್ತು ಔಟ್ಪುಟ್ ಆಗತಕ್ಕಂತಹ ಪ್ರಕ್ರಿಯೆಗಳನ್ನು ಚಿತ್ರದ ರೂಪದಲ್ಲಿ ಪ್ರಾತಿನಿಧಿಕವಾಗಿ ತೋರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಲಾಗಿದೆ. ಈಗ ನಮ್ಮ ಮುಂದೆ ಕಾಣುತ್ತಿರುವುದು ನಲಿಕಲಿ ಕೊಠಡಿ, ನಲಿಕಲಿ ಕಾರ್ನರ್. ಅಲ್ಲಿ ಚಂದದೊಂದು ಕಲಿಕಾ ಚಪ್ಪರವಿದೆ, ವಾಲ್ ಸ್ಲೇಟ್ಗಳಿವೆ, ನಲಿಕಲಿ ಕಾರ್ಡ್ಗಳು, ವಾಚಕಗಳು, ಹೀಗೆ ಕಲಿಕೆಗೆ ಬೇಕಾಗಿರುವಂತಹ ಎಲ್ಲ ಅಂಶಗಳನ್ನು ಅಡಕವಾಗಿರುವುದನ್ನು ಇಲ್ಲಿ ಗಮನಿಸಬಹುದು. ಈಗ ನಮ್ಮ ಮುಂದೆ ಇಂಗ್ಲಿಷ್ ಕಾರ್ನರ್. ಇಂಗ್ಲಿಷ್ ಭಾಷೆಯನ್ನು ಕಲಿಯಲಿಕ್ಕೆ ಬೇಕಾಗಿರ್ತಕ್ಕಂತಹ ಪರಿಕರಗಳನ್ನು ಸಂಗ್ರಹಿಸಿ ಪ್ರಾತಿನಿಧಿಕವಾಗಿ ಇಡುವಂತಹ ಒಂದು ಪುಟ್ಟ ಪ್ರಯತ್ನವನ್ನು ಸಹ ಮಾಡಲಾಗಿದೆ. ಮೊದಲನೇ ಅಂತಸ್ತಿಗೆ ಬರುತ್ತಿದ್ದ ಹಾಗೆ ನಮಗೆ ಶೋಧನಾ ಘಟಕವೊಂದು ಕಾಣಿಸುತ್ತದೆ. ಆ ಘಟಕದಲ್ಲಿ ಶೋಧನೆಗೆ ಬೇಕಾಗಿರುವಂತಹ ಅಂಶಗಳು ನಮಗೆ ಲಭ್ಯವಾಗುತ್ತದೆ. ಇದು P&M ವಿಭಾಗದ ಕೇಂದ್ರ ಸ್ಥಾನವೂ ಕೂಡ ಆಗಿದೆ. ಇಲ್ಲಿ ಅತ್ಯುತ್ತಮವಾಗಿರುವಂತಹ ಎರಡು ಗಣಕಯಂತ್ರ ಪ್ರಯೋಗಾಲಯಗಳನ್ನು ಕೂಡ ನೋಡಬಹುದು. ಒಂದು ಮೊದಲನೇ ಹಂತದಲ್ಲಿ ಪ್ರವೇಶಿಸುತ್ತಿರುವವರಿಗೆ, ಎರಡನೆಯದು ಈಗಾಗಲೇ ಸಾಕಷ್ಟು ತರಬೇತಿಗಳನ್ನು ಪಡೆದು ಇನ್ನೂ ಅಡ್ವಾನ್ಸ್ ಆಗಿರುವಂತಹ ತರಬೇತಿಯನ್ನು ಪಡೆಯಲು ಹಾಗೂ ತರಬೇತಿಯನ್ನು ನೀಡಲು ಇರುವಂಥದ್ದು. ಮುಂದೆ ಪ್ರವೇಶಿಸೋಣ. ಇದು ಟೆಲಿಕಾನ್ಫರೆನ್ಸ್ ಹಾಲ್. ಇಲ್ಲಿ ಕುಳಿತುಕೊಂಡು ಸಹಭಾಗಿತ್ವದ ಕಲಿಕೆಯಲ್ಲಿ ತೊಡಗಲು ಸಿಗಬೇಕಾಗಿರುವಂತಹ ಸುಂದರ ವಾತಾವರಣವನ್ನು ಸಹ ಕಲ್ಪಿಸಲಾಗಿದೆ. ಇನ್ನು ವಿಡಿಯೋ ಕಾನ್ಫರೆನ್ಸ್ ಹಾಲ್, ಅಲ್ಲಿ ಸಭೆಗಳನ್ನು ಸಹ ನಡೆಸಲು ಅತ್ಯಂತ ಪೂರಕವಾಗಿರುವಂತಹ ಕೊಠಡಿ, ನೋಡಲು ಚಂದವಾದ ಬ್ಯಾಕ್ಗ್ರೌಂಡ್ ಇರುವಂತಹ ಹಿನ್ನೆಲೆಯನ್ನು ಹೊಂದಿರುವಂತೆ ಸಜ್ಜುಗೊಳಿಸಲಾಗಿದೆ. ಇನ್ನು ಸೇವಾನಿರತ ಶಿಕ್ಷಣ ಕೊಡಲಿಕ್ಕೆ ಇರುವಂತಹ ಕೊಠಡಿಗಳನ್ನು ಗಮನಿಸೋಣ. ಅಲ್ಲಿ ಪೂರಕವಾದ ಸೌಲಭ್ಯಗಳನ್ನು ಹೊಂದಿರುವಂತಹ ಎಲ್ಲ ಅಂಶಗಳು ಅಡಕವಾಗಿರುವುದನ್ನು ಗಮನಿಸಬಹುದು. ಸುಂದರ ಹಸಿರಿನಲ್ಲಿ ಕಲಿಯಲು ಅವಕಾಶವನ್ನು ನೀಡಲಾಗಿದೆ. ಡಯಟ್ನ ನಾವೀನ್ಯತೆಗಳು ಇಲ್ಲಿಗೆ ಸೀಮಿತವಾಗಿರದೆ ಶಾಲೆಗಳಿಗೂ ಕೂಡ ಪಸರಿಸಿವೆ. ಸುಗಮಕಾರರು ಇಲ್ಲಿ ಭಾಗಿದಾರರಾಗಿರುವುದರಿಂದ ಶಾಲೆಗಳಲ್ಲೂ ಕೂಡ ಅವರ ಭಾಗಿದಾರಿಕೆ ಮುಂದುವರಿಕೆಯಾಗಿದೆ. ಪ್ರಶಂಸೆಯನ್ನು ಡಯಟ್ ಶಿವಮೊಗ್ಗ ಸಂಸ್ಥೆ ಮಾಡುತ್ತಿರುವುದರಿಂದ ಶಾಲೆಗಳಲ್ಲಿ ಆರೋಗ್ಯಕರ ಸ್ಪರ್ಧೆಗಳು ಶಾಲೆಗಳಲ್ಲಿ ಕಲಿಕಾ ಸಂಸ್ಕೃತಿಯನ್ನು ಸಮೃದ್ಧಗೊಳಿಸಿವೆ. ಆದ್ದರಿಂದ ಡಯಟ್ನ ನಾವೀನ್ಯತೆ ಶಾಲೆಗಳ ಕಲಿಕಾ ಸಂಸ್ಕೃತಿಗಳ ಕೇಂದ್ರವಾಗಿ ಮಾರ್ಪಾಡಾಗಿದೆ. ಇದು ನಮ್ಮ ಹೆಮ್ಮೆ. ಧನ್ಯವಾದ.